ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಉತ್ತರ ಕರ್ನಾಟಕದ ಸ್ಟೈಲ್ನಾಗ ಹೀರೆಕಾಯಿ ಎಣ್ಣೆಗಾಯಿ ಮಾಡೋದನ್ನು ನೋಡೋಣ್ರಿ. ಒಂದು ಪಾವು ಕೆಜಿ ಆಗೋಷ್ಟು ಹೀರೆಕಾಯಿ ತೊಗೊಂಡು ನಾನು ತೊಗೊಂಡು ಈ ರೀತಿ ಮೇಲಿನ ಸಿಪ್ಪೆನ ನೀಟಾಗಿ ಹೆರ್ಚ್ಕೊಂಡ್ಬಿಟ್ಟೇನಿ. ಹೆರ್ಚ್ಕೊಂಡು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು ನೋಡ್ರಿ. ಕಟ್ ಮಾಡಿಕೊಂಡು ಈ ರೀತಿ ಪ್ಲಸ್ ಆಕಾರದಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ. ಬದ್ನಿಕಾಯಿ ಎಣ್ಣೆಗಾಯಿ ಮಾಡಬೇಕಾದ್ರೆ ಯಾವ ರೀತಿ ನಾವು ಕಟ್ ಮಾಡ್ಕೊಂಡಿರ್ತೇವಲ್ಲ ಪ್ಲಸ್ ಆಕಾರದಾಗ, ಇದನ್ನು ಕೂಡ ಅದೇ ರೀತಿನ ಪ್ಲಸ್ ಆಕಾರದಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ. ಈ ತೋರ್ಸಾಕುಂತೆಲ್ಲ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾಡಿದಂಥ ಹೀರೆಕಾಯಿನ ಸೈಡಿಗೆ ಇಟ್ಕೊಂಬಿಡೋಣ. ಈ ಒಂದು ಹೀರೆಕಾಯಿ ಎಣ್ಣೆಗಾಯಿಗೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡು ನೋಡ್ರಿ, ಒಂದು 2 ಬೆಳ್ಳುಳ್ಳಿ, ಒಂದು 2 ಟೊಮೆಟೊನು, ಒಂದು ಎಸಳು ಕರಿಬೇವು ತೊಗೊಂಡೈತೆ ನೋಡ್ರಿ. ಇಲ್ಲಿ ಇವಾಗ ಒಂದು 3 ಉಳ್ಳಾಗಡ್ಡೆ ತೊಗೊಂಡೈತಿ. ನೀವು ಇದಕ್ಕಿಂತ ಹೆಚ್ಚಿಗೆ ಕೂಡ ಹಾಕ್ಕೋಬೋದು. ಗ್ರೇವಿ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಹಾಕ್ಕೋಬೋದು ನೋಡ್ರಿ. ಇದು ಹೀರೆಕಾಯಿ ಸಿಪ್ಪೆ ನೋಡ್ರಿ, ಮೇಲಿಂದ ಸಿಪ್ಪೆ ನಾ ಏನು ಹೆರ್ಜಿರ್ತೇವಲ್ಲ ಅದಿದೀಗ. ಇವೆಲ್ಲ ಪದಾರ್ಥಗಳನ್ನು ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ನೀಟಾಗಿ ಹುರ್ಕೊಂಡ್ಬಿಟ್ಟೆ ನೋಡ್ರಿ. ಈ ಒಂದು ಎಲ್ಲ ಪದಾರ್ಥಗಳನ್ನು ಒಂದು 3 ಉಳ್ಳಾಗಡ್ಡಿನ ಅದು ಕೂಡ ಎಣ್ಣೆಯೊಳಗೆ ಹುರ್ಕೊಂಡಿನಿ. ಒಂದು ಎಸಳು ಕರಿಬೇವು, ಒಂದು 2 ಟೊಮೆಟೊನು, ಒಂದು 2 ಬೆಳ್ಳುಳ್ಳಿ, ಒಂದು 3 ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಹೀರೆಕಾಯಿ ಸಿಪ್ಪೆ. ಇವೆಲ್ಲವನ್ನು ಸಣ್ಣ ಉರಿಯಾಗ ನೀಟಾಗಿ ಎಣ್ಣೆಯೊಳಗೆ ಹುರ್ಕೊಂಡು ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಇದನ್ನ ಮಿಕ್ಸಿ ಜಾರ್ದಾಗ ಹಾಕ್ಕೊಂಡು ರುಬ್ಕೊಂಬಿಡೋಣ್ರಿ. ಹುರಿದಂತಹ 3 ಹಸಿಮೆಣ್ಸಿನ್ಕಾಯಿನ ಹಾಕೋಕಂತೇನೆ ನೋಡ್ರಿ. ಇಲ್ಲಿ ಒಂದು 2 ಬೆಳ್ಳುಳ್ಳಿ, ಇದು ಕೂಡ ಹುರಿದಂತಹ ಬೆಳ್ಳುಳ್ಳಿ ನೋಡ್ರಿ, ಒಂದು 2 ಬೆಳ್ಳುಳ್ಳಿ, ಒಂದು 2 ಟೊಮೆಟೊನು ಅದು ಕೂಡ ಹುರ್ಕೊಂಡಿತ್ತು ನೋಡ್ರಿ. ಒಂದು ಎಸಳು ಕರಿಬೇವು, ಒಂದು 3 ಉಳ್ಳಾಗಡ್ಡಿ ಅದು ಕೂಡ ಹುರ್ಕೊಂಡು ರೆಡಿ ಮಾಡ್ಕೊಂಡಿತ್ತು ನೋಡ್ರಿ. ಈಗ ಅದನ್ನು ಕೂಡ ಜಾರಿಗೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಇವಾಗ ಹುರಿದಂಥ ಹೀರೆಕಾಯಿ ಸಿಪ್ಪೆನೂ ಕೂಡ ಹಾಕ್ಕೊಂಡ್ಬಿಡ್ತೀನಿ ನೋಡ್ರಿ ಜಾರಿಗೆ. ಈಗ ಎಲ್ಲ ಹಾಕ್ಕೊಂಡಿದ್ದು ನೋಡ್ರಿ, ಮಸಾಲೆ ಪದಾರ್ಥ ಎಲ್ಲ ಹಾಕ್ಕೊಂಡಿದ್ದಾಯಿತು. ಈಗ 1/4 ಚಮಚ ಅರಿಶಿನ ಪೌಡರು, ಒಂದು 1/4 ಚಮಚ ಜೀರಿಗೆ ಪೌಡರು, 1 ಚಮಚ ಧನಿಯಾ ಪೌಡರು, ಒಂದು ಅರ್ಧ ಚಮಚ ಕೆಂಪು ಖಾರದ ಪೌಡರು ನೋಡ್ಕೊಂಡು ಹಾಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ನೋಡ್ಕೊಂಡು ಹಾಕೋಬೇಕಾಕೈತಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡ್ರಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕೋಕಂತೈತೆ ನೋಡ್ರಿ, ನೆನೆಸಿದಂಥ ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ. ಈಗ ಗೊರಳು ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಈ ಗೊರಳನ್ನು ನೀಟಾಗಿ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಿ. ಒಂದು 2 ಚಮಚ ಗೊರಳು ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿ ನಾನು ಮೊದಲೇಕ ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ನಿ. ಇದು ಶೇಂಗಾ ಪೌಡ್ರ್ ನೋಡ್ರಿ, ಇದನ್ನು ಕೂಡ ಚಲೋ ತಂಗೆ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಿ. ಈಗ ಅದನ್ನು ಕೂಡ ಒಂದು 2 ಚಮಚ ಹಾಕ್ಕೊಂತೇನೆ ನೋಡ್ರಿ. ಈಗ ಇದನ್ನ ನೀರು ಹಾಕ್ಲಾರ್ದ ಹಂಗೆ ರುಬ್ಕೊಂಬರ್ಬೇಕು ನೋಡ್ರಿ, ಸ್ವಲ್ಪ ತರಿ ತರಿಯಾಗಿನ. ಈಗ ನೋಡ್ರಿ ರುಬ್ಕೊಂಡು ಬಂದೈತಿ, ಸ್ವಲ್ಪನೂ ನೀರು ಹಾಕಿಲ್ಲ, ಹಂಗೆ ತರಿ ತರಿಯಾಗಿ ಇದನ್ನ ನೀರು ಹಾಕ್ಲಾರ್ದ ರುಬ್ಕೊಂಡೈತಿ ನೋಡ್ರಿ. ಈ ರೀತಿ ಬಂದೈತಿ.
ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೇನೆ ನೋಡಿರಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನ ರುಬ್ಕೊಂಬಿಡೋಣ ಸಣ್ಣಗೆ. ಈಗ ನೋಡಿರಿ, ಸಣ್ಣಗೆ ರುಬ್ಕೊಂಡಿದ್ದು ಆಯ್ತು ಇವಾಗ ಮಸಾಲ. ಈಗ ಹೀರಿಕಾಯಿನ ತೊಗೊಂಡು ಅದ್ರಾಗ ಈ ಮಸಾಲಾನ ತುಂಬ್ಕೊಂಬಿಡೋಣ್ರಿ. ನೀರು ಹಾಕಿಲ್ಲಲ್ರಿ, ಹಿಂಗೆ ಗಟ್ಟಿ ಇರ್ತೈತಲ್ಲ, ತುಂಬಾಕ ಈಜಿ ಆಕೈತೆ ನಮ್ಗೆ. ನೀರು ಹಾಕ್ಲಾರ್ದ ರುಬ್ಕೋಬೇಕಾಕೈತೆ ನಾವು ಇದನ್ನು. ಈಗ ಎಲ್ಲ ಮಸಾಲೆ ಪದಾರ್ಥಗಳನ್ನು ಈ ಹೀರಿಕಾಯಿಗೆ ಒಳಗಡೆ ತುಂಬ್ಕೊಂಬಿಡೋಣ್ರಿ. ಈಗ ನೋಡಿರಿ, ಒಂದು ತುಂಬಿದ್ದು ತೋರಿಸಿದ್ ನಾನು. ಇದೇ ರೀತಿನ ಎಲ್ಲವನ್ನು ತುಂಬ್ಕೋಬೇಕಾಕೈತೆ ರೀ. ಅದು ಎಷ್ಟು ಮಸಾಲೆ ಹಿಡಿತೈತಲ್ಲ ಅಷ್ಟು ಮಸಾಲೆನ ತೊಗೊಂಡು ನಾವು ಅದಕ್ಕೆ ತುಂಬ್ಕೋಬೇಕಾಕೈತೆ ನೋಡಿರಿ ಎಲ್ಲ ಮಸಾಲೆ ಪದಾರ್ಥಗಳನ್ನ. ಇದೇ ರೀತಿನ ಎಲ್ಲವನ್ನು ತುಂಬ್ಕೊಂಬಿಡೋಣ್ರಿ ನಾವು. ಈಗ ಇದನ್ನ ತೋರಿಸಿದ್ನಲ್ಲ, ಇದೇ ರೀತಿನ ಎಲ್ಲವನ್ನು ಹೀರಿಕಾಯಿಗೆ ತುಂಬಿಕೊಂಡು ರೆಡಿ ಮಾಡ್ಕೊಂಬಿಡೋಣ. ಈಗ ನೋಡಿರಿ, ಇನ್ನೊಂದು ಕೂಡ ನಾನು ತುಂಬ ತೋರ್ಸಾಕುಂತೇನೆ. ಈಗ ಅದೆಷ್ಟು ಹಿಡಿತೈತಲ್ಲ ಅಷ್ಟು ಮಸಾಲೆ ತುಂಬಿದ್ದು ನೋಡ್ರಿ ನಾ ಇಲ್ಲಿಗ. ಎಲ್ಲ ಮಸಾಲೆ ಪದಾರ್ಥಗಳನ್ನು ತುಂಬಿದ್ವಲ್ಲ, ಈಗ ಒಂದು ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ಒಂದು ಬಾಳಿಗೆ ತೊಗೊಂಡು ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಕಾಯ್ಬೇಕ್ರಿ ಅದು. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಚಟಪಟ ಅಂತ ಸಿಡಿಬೇಕು ನೋಡಿರಿ. ಸ್ವಲ್ಪ ಎಣ್ಣೆ ಹೆಚ್ಚಿಗೆನ ಬೇಕು ಇದಕ್ಕೆ, ಹಿಂಗೆ ಸ್ವಲ್ಪ ಹೆಚ್ಚಿಗೆನ ಹಾಕ್ಯಾನ ಇಲ್ಲಿ ಎಣ್ಣೆನ. ಒಂದು ಎಸಳು ಕರಿಬೇವನ್ನು ಕೂಡ ಹಾಕ್ಕೊಂಡು ನೋಡ್ರಿ. ಈಗ ಎಲ್ಲ ಹಾಕಿದ ಮೇಲೆ ಏನು ಹೀರಿಕಾಯಿನ ತುಂಬ್ಕೊಂಡು ಇಟ್ಕೊಂಡಿದ್ದೀವಲ್ಲ ರೀ, ಅದನ್ನ ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಹುರ್ಕೊಂಬಿಡೋಣ್ರಿ. ನೀವು ಮೊದಲು ಹುರಿದನ ಆಮೇಲೆ ಮಸಾಲ ತುಂಬಬೋದು, ಇಲ್ಲಾಂದ್ರೆ ಈ ರೀತಿಯೂ ಕೂಡ ಮಾಡ್ಬೋದು ನೋಡಿರಿ. ಮಸಾಲೆ ತುಂಬಿದ ಮ್ಯಾಗೂ ಈ ರೀತಿ ಎಣ್ಣೆ ಒಳಗೆ ಹುರ್ಕೊಬೋದು ನೋಡಿರಿ. ಇವಾಗ ಇದನ್ನ ಸಣ್ಣ ಉರಿಯಾಗ ಸ್ವಲ್ಪ ಮೇಲಿನ ಕಲರ್ ಚೇಂಜ್ ಆಗ್ಬೇಕದು, ಅಷ್ಟು ಹುರ್ಕೊಂಬಿಟ್ರೆ ಸಾಕು ನೋಡಿರಿ. ಭಾಳೇನು ಹುರ್ಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಷ್ಟು ಹುರ್ಕೊಂಬಿಟ್ರೆ ಸಾಕು. ಈಗ ನೋಡಿರಿ, ಹುರ್ಕೊಂಡಿದ್ದು ಆಯ್ತು. ಇವಾಗ ಇಷ್ಟು ಒಂದು ನಿಮಿಷ ಅಷ್ಟು ಹುರ್ಕೊಂಬಿಟ್ರೆ ಸಾಕು. ಇವಾಗ ಏನು ಮಸಾಲೆ ಉಳ್ದಿತ್ತಲ್ಲ, ಉಳ್ದಂಥ ಮಸಾಲವನ್ನು ಹಾಕ್ಕೊಂಬಿಡೋಣ್ರಿ. ಇವಾಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಮಗೆ ಗ್ರೇವಿ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೋಬೇಕು ನೋಡಿರಿ. ಈಗ ನಾನು ಆ ಮಸಾಲಕ್ಕೆ ಸ್ವಲ್ಪ ನೀರು ಹಾಕಿನ ಈಗ ಹಾಕ್ಕೊಂಡಿದ್ದು ನೋಡಿರಿ ನಾನೀಗ. ಈಗ ಇದನ್ನ ಕುದಿಯಾಕೆ ಬಿಟ್ಬಿಡೋಣ್ರಿ. ಈಗ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಕುದಿಯಾಕೆ ಬಿಟ್ಬಿಡೋಣ. ಈಗ ನೋಡಿರಿ, ಕುದಿಯಾಕೊಂತೈತಿ ಇವಾಗ ಚಲೋ ತಂಗನ. ಈಗ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಈ ರೀತಿ. ಇದು ಬಿಸಿ ರೊಟ್ಟಿಗೆ, ಚಪಾತಿಗೆ, ಅನ್ನ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರಂಕರು ಅಷ್ಟು ಸೂಪರಾಗಿರ್ತೈತೆ ನೋಡಿರಿ. ಇವಾಗ ರೆಡಿ ಆಯ್ತು ನೋಡಿರಿ Heerekai Ennegayi. ಭಾಳ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ ಇದು. ಬಾಕ್ಸಿಗೆ ಕೂಡ ನೀವು ತೊಗೊಂಡು ಹೋಗ್ಬೋದು ನೋಡಿರಿ. ನಿಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ಅಷ್ಟು ಗ್ರೇವಿ ಮಾಡ್ಕೋಬೋದು ನೋಡಿರಿ. ಈ ಒಂದು ಉತ್ತರ ಕರ್ನಾಟಕ ಸ್ಟೈಲ್ನ್ಯಾಗ ಮಾಡಿದಂಥ Heerekai Ennegayi ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ.